ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೆಕ್ಕೆಜೋಳ ಬೆಳೆಗಳ ಬಗ್ಗೆ ನಾನು ಸರಣಿ ವಿಡಿಯೋ ಕೊಡ್ತೇನೆ ಅಂತ ಹೇಳಿದ್ದೆ. ಅಂತ ಸರಣಿ ವಿಡಿಯೋಗಳಲ್ಲಿ ನಾನು ಕಾಮನ್ ಆಗಿ ಬೆಳಿತಿರುವಂಥ ಮೆಕ್ಕೆಜೋಳ, ಪಾಪ್ಕಾರ್ನ್ ಮತ್ತು ಸ್ವೀಟ್ ಕಾರ್ನ್ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅದು ಇವತ್ತು ನಾನು ಬಂದಿರೋದು ಸ್ವೀಟ್ ಕಾರ್ನ್ ಬೆಳೆದಂತ ರೈತರ ಬಳಿ ಬಂದಿನಿ. ಅವನ್ನ ಸ್ವೀಟ್ ಕಾರ್ನ್ ಅನ್ನು ಯಾವ ತರ ಬೀಜ ಬಿತ್ತನೆ ಮಾಡ್ತಾರ, ಎಷ್ಟು ಕೆಜಿ ಎಕರೆ ಬಿತ್ತನೆ ಮಾಡ್ತಾರ ಮತ್ತು ಅದನ್ನ ಎಲ್ಲಿ ಮಾರ್ಕೆಟ್ ಮಾಡ್ತಾರ, ಅದನ್ನ ಕೇಳೋಣ. ಅವರು ಒಂದು ಅವ್ರ ಕೈ ತೆನೆ ಹಿಡ್ಕೊಂಡಾರ, ಅದು ಈಗಾಗಲೇ ಎಷ್ಟು ತಿಂಗಳಲ್ಲಿ ಮುರಿದಾರ ಅಂತಾನೆ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಕರೇಗೌಡ್ರಿ.
ಕರೇಗೌಡ್ರಿ. ನಿಮ್ಮ ಊರ್ರಿ?
ಗಬ್ಬೂರ್.
ಗಬ್ಬೂರ್ರಿ. ಅಜ್ಜರ, ಈ ನೀವು ಕೈ ಹಿಡ್ಕೊಂಡಿರ್ತೀನಿ ಯಾವ್ದ್ರಿ ಇದು?
ಈ ಸ್ವೀಟ್ ಕಾರ್ನ್ ಅಂತಾರೆ.
ಸ್ವೀಟ್ ಕಾರ್ನ್ ರೀ. ಇದು ಮೆಕ್ಕೆಜೋಳ ರೀ.
ಮೆಕ್ಕೆಜೋಳ.
ಇದನ್ನ ಯಾವ ತರ ಬಿತ್ತನೆ ಮಾಡ್ತೀರಿ, ಯಾವ ತರ ಕಟಾವ್ ಬರಂಗ್ ಮಾಡ್ಕೊಂತೀರಿ?
ನೋಡಿ ಸರ್, ಫಸ್ಟ್ 1 ಎಕರೆ ರೀ.
ಹ್ಞೂನ್ರಿ.
ನಾವು 1 ಎಕರೆಕ ಟಿಲ್ಲರ್ ಹೊಡ್ತೀರಿ ಸರ್.
ಮೊದ್ಲ ಟಿಲ್ಲರ್ ಹೊಡಿತೀರಿ.
ಟಿಲ್ಲರ್ ಟಿಲ್ಲರ್ ಹೊಡ್ತೀರಿ. ಟಿಲ್ಲರ್ ಹೊಡೆದು ರೂಟ್ ಹೊಡ್ತೀವಿ ಸರ್.
ಹ್ಞೂನ್ರಿ.
ರೂಟ್ ಹೊಡೆದು 2 10 ಗುಂಟೆ ಹಾಕ್ತೀವಿ ಸರ್. 2 10 ಗುಂಟೆ.
2 10 ಗುಂಟೆ ರೀ.
10 10 10 10 ಗೇಣಿದೆ ಕುಂಟಿ ಎರಡು.
10 ಗೇಣಿನು 2 ಕುಂಟೆ ಹಾಕ್ತೀರಿ.
ಕುಂಟಿನ ಹಾಕ್ತಾರೆ. ಓ, ಸಾಲ್ ಹೊಡ್ತೀವಿ ಸರ್.
ಈ ತರ ಸಾಲ ಹೊಡಿತೀರಲ್ಲ, ಈ ತರ 10 ಗುಂಟೆ ಏನ್ರಿ ಸಾಲ?
ಇಲ್ಲಿ ಸಾಲ ಹೊಡ್ತೀನಿ ಸರ್. ಎರಡು ಸಾಲ.
2 ಸಾಲ ಹೊಡಿತೀರಿ.
ಎರಡು ಸಾಲ ಹೊಡ್ತೀವಿ.
ಹ್ಞೂನ್ರಿ.
ಅವನ್ನ ಏನು ಮಾಡ್ತೀರಿ, 1 ಎಕರೆಗೆ 2 ಕೆಜಿ ರೀ.
1 ಎಕರೆಗೆ 2 ಕೆಜಿ ರೀ.
2 ಕೆಜಿಲ್ದ 2.5 ಲಾಸ್ಟ್ ರೀ. ಸ್ವಲ್ಪ ಅಡವು ಬಿಟ್ರೆ, ಹೆಣ್ಮಕ್ಳು ಅಡವು ಬಿಟ್ರೆ 2.5 ಹೋಕ್ಕಾವ್ರಿ.
ಹ್ಞೂನ್ರಿ. ಹ್ಞೂನ್ರಿ.
ಸ್ವಲ್ಪ ಲೆಕ್ಕ ಕಂಡ್ರೆ 2 ಕೆಜಿ ಹೋಕ್ಕಾವ್ರಿ.
ಹ್ಞೂನ್ರಿ.
2 ಕೆಜಿ ಊರಿಸಿ 25 ದಿನಕ್ಕೆ ಒಂದು ರೋಗ ಬರ್ತದೆ ಸರ್.
25 ಅಂದ್ರೆ ನೀವು ಬರೀ 2.5 ಕೆಜಿನ ಬೀಜ ಉರ್ತೀರಿ ಒಂದ್ ಎಕರೆಗೆ ರೀ?
ಊರ್ತೀರಿ 1 ಎಕರೆಗೆ 2.5 ಕೆಜಿ ರೀ.
1 ಎಕರೆ.
ಹ್ಞೂ,
ಈಗ ನಾವು ಪಾಪ್ಕಾರ್ನ್ ಆಗಿರ್ಬೋದ್ರಿ, ಅದು ಜಾಸ್ತಿ ಹೋಗುತ್ತೆ ರೀ. ಈಗ ನಾವು ಕಾಮನ್ ಬೆಳೆ ಮೆಕ್ಕೆಜೋಳ ರೀ, ಅದು ಎಕರೆಗೆ 6ರಿಂದ 8 ಕೆಜಿ.
8 ಕೆಜಿ ಹೋಗುತ್ತೆ.
ಹ್ಞೂನ್ರಿ.
ಹ್ಞೂ ಹ್ಞೂ
ಈ ಇದು ಎಷ್ಟ್ ಕಡಿಮೆ ಆಯ್ತಲ್ರಿ?
ಅಂದ್ರೆ ಇದು ಇಷ್ಟ ರೀ. ಇದು ಯಾಕಂದ್ರೆ ಇದು ಅದೇ ಬೇರೆ, ಇದೇ ಬೇರೆ ರೀ. ಇದು
ಅಂದ್ರ ಈಗ ಸಾಲ ದೊಡ್ಡ ಸಾಲ ಬಿಡ್ತೀರಾ ಏನ?
ದೊಡ್ಡ ದೊಡ್ಡ ಸಾಲ ಹಾಕ ಸರ್ ಇದು.
ದೊಡ್ಡ ಸಾಲ ಹಾಕಾರ, ಅದು ಸಣ್ಣ ಸಾಲ, ಅದು ಒಂದ್ 20 ಇಂಚಿಗೆ ಆದ್ರೆ ಇದು ರೀ 2.5 ಫೂಟ್ ರೀ.
ಅವು ಸಣ್ಣ ಸಾಲ ಹಾಕವು. ಇದು 2.5 ಫೂಟ್.
ಅಂದ್ರೆ ಒಂದ್ 24 25 ಇಂಚ್ ಮೇಲೆನೆ ನೀವು ಇದನ್ನ ಮಾಡ್ಕೊಂತೀರಿ.
ಹ್ಞೂ, ಮಾಡ್ತೀವಿ. ಅದು ಅಷ್ಟ ಎರಡು ಎರಡು ಕೊಟ್ಟಿದ್ರೆ 25ಕ್ಕೆ ಒಂದು ರೋಗ ಬರ್ತದೆ ಸರ್. ಇದು ಒಂದು ರೋಗ ಬರ್ತದೆ.
25 ದಿವ್ಸಕ್ಕೆ ರೀ. ಈಗ ರೋಗ ಬರೋಕ್ಕಿಂತ ಮುಂಚೆ ರೀ ನಮ್ಗೆ ಏನಂದ್ರೆ ನೀವು ಬಿತ್ತನೆ ಮಾಡುವಾಗ ಗೊಬ್ಬರ ಏನ್ ಕೊಡ್ತೀರಿ?
ಗೊಬ್ಬರ ಈಗ ಮುರಿ ಹೊಡಿತೀವಿ ಸರ್.
ಹ್ಞೂ ರೀ.
ಅವಾಗ ಒಂದು DAP ಅಂತ ಸಾಲಾಗ ಹಾಕ್ತಾರೆ.
ಹ್ಞೂ ರೀ.
ಸಾಲ ಹಾಕಿ ಬೀಜ ಇಡ್ತಾರೆ.
ಹ್ಞೂ ರೀ. ಬೀಜ ಇಡ್ತೀರಿ.
ಬೀಜ ಇಡ್ತಾರೆ.
ಬೀಜ ಎಷ್ಟು ಚೀಲ, ಒಂದ್ ಎಕರೆಗೆ ಎಷ್ಟು ಚೀಲ ಗೊಬ್ಬರ ಕೊಡ್ತೀರಿ?
ಒಂದು ಎಕರೆಗೆ ಕನಿಷ್ಠ 9 ಚೀಲ ಹೋಗ್ತದೆ.
ಒಂದ್ ಎಕರೆಗೆ ರೀ 9 ಚೀಲ ಗೊಬ್ಬರ ರೀ.
9 ಹೋಗ್ರಿ ಗೊಬ್ಬರ ರೀ.
ಹೆಂಗ್ ಕೊಡ್ತೀರಿ?
ಅದು 25 ಮೇಲೆ ಸುಳ್ಯಾಕ ಗೊಬ್ಬರ ಹಾಕಿದ ಮೇಲೆ ಅರಗ್ತೀವಿ ಸರ್.
ಹ್ಞೂ ರೀ. ಹ್ಞೂ ರೀ.
ಅರಿಗೆ ನೀರು ಕಟ್ಟಿ ಯೂರಿಯಾ ಹಾಕ್ತೀವಿ ಸರ್. 2 ರೂಪಾಯಿ ಮೊದ್ಲು ಯೂರಿಯಾ 2 ಚೀಲ ಯೂರಿಯಾ ರೀ.
ಮೊದ್ಲ 2 ಚೀಲ ಯೂರಿಯಾ ಹಾಕ್ತೀರಿ. ಮೊದ್ಲು ಅದಕ್ಕೆ ಮೂಲ ಗೊಬ್ಬರ 1 ಚೀಲ DAP ಹಾಕಿರ್ತೀರಿ.
1 ಚೀಲ ಹಾಕಿರ್ತೀವಿ. ಮೂರು ಆದ್ ಸರ್.
ಹ್ಞೂ ರೀ.
ಮೂರು ಆದ್ಮೇಲೆ ಅರಗಿದ ಮೇಲೆ ಮತ್ತೆ ನೀರು ಕಟ್ತೀವಿ ಸರ್.
ಹ್ಞೂ ರೀ.
ಅವಾಗ ಒಂದು ಮೊಣಕಾಲು ಬರ್ತದೆ ಸರ್. ಅದು ಒಂದು ಮೊಣಕಾಲು ಬಂದಾಗ ಅವಾಗ ಒಂದು 2 ಚೀಲ ಕೊಡ್ತೀವಿ ಸರ್.
ಹ್ಞೂ ರೀ. ಅವಾಗ 2 ಚೀಲ ಕೊಡ್ತೀರಿ.
ಹ್ಞೂ, 4 ಚೀಲ ಸರ್.
ಹ್ಞೂ ರೀ. ಹ್ಞೂ ರೀ.
4 ಚೀಲದಾಗ ಮತ್ತೆ ಜುಟ್ಟಕ್ಕೆ ಬರ್ತದೆ ಸರ್. ಅದು ಜುಟ್ಕ ಅವಾಗ 2 ಚೀಲ ಕೊಡ್ತೀವಿ ಸರ್.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮತ್ತು ಲಾಸ್ಟ್ ತೆನಿ ಫುಲ್ ಹೋದಾಗ ಅವಾಗ ಒಂದು 2 ಚೀಲ ಕೊಟ್ಬಿಡ್ತಾರೆ. DAP ಆತು, 20-20 ಅದು ಅವಾಗ ಕೊಟ್ಬಿಡ್ತಾರೆ. ಆತ್ರಿ ಅದು ಮೂರೇ ಸಲ ಗೊಬ್ಬರ ರೀ.
ಮೂರ್ ಸರಿ ಗೊಬ್ಬರ ಕೊಡ್ತೀರಿ ನೀವು.
ಹಾಂ ಹಾಂ
ಅಜ್ಜರ, ಈಗ ಇದು ಎಷ್ಟು ದಿನದ್ರಿ ಕಟಾವ್ ಮಾಡ್ಕೊಂಡ್ರಿ ನಿಮ್ ಕೈಯಾಗ ಐತಿ?
2.5 ತಿಂಗಳು ರೀ, 75 ದಿನ
75 ದಿವ್ಸಕ್ಕೆ ಕಟಾವ್ ಮಾಡ್ಬಿಡ್ತೀರಿ.
ಕಟಾವು ಮಾಡಿ.
ಈಗ ನಮಗ್ ಏನಾಗತ್ರಿ, ಬೇರೆ ಪಾಪ್ಕಾರ್ನ್ ಆಗಿರ್ಬೋದು, ಅವೆಲ್ಲ 100ರಿಂದ 110 ದಿವಸ, 90 ದಿವಸ, 4 ತಿಂಗಳು ಬರುತ್ತೆ.
ಅದು 4 ತಿಂಗಳು ಬೇಕು ಸರ್, 4 ತಿಂಗಳು ಬೇಕು ಸರ್.
ಇದು ಯಾಕ್ರಿ 75 ದಿನಕ್ಕೆ?
ಇದು ಇದು ಅಷ್ಟೇ, ಅದು ಅಷ್ಟೇ ರೀ. ಇದು ದಿನಕ್ಕೆ ಬಂದ್ಬಿಡ್ತದೆ ಇದು ಕಟಾವು.
75 ದಿನದಾಗ ರೀ. ಇದು ಹ್ಞೂ ರೀ.
ಇದು ಬೇಸ್ ಬೆಳೆದು ಸರ 5.5 ಟನ್ ಬಂದತ್ರಿ ನಂದ. ಇದು ಈ ಹೊಲ ಐತಲ್ರಿ, 5.5 ಟನ್ ಬಂದತ್.
ಈ ಹೊಲ 5.5 ಟನ್ ಬಂದೈತ್ರಿ.
ಚಲೋ ಬಂದ್ರ 5.5 ಟನ್.
ಹ್ಞೂ ರೀ. ಇದನ್ನ ಹೆಂಗ್ ಮಾರ್ಕೆಟ್ ರೀ? ಈಗ ಎಲ್ಲಾರು ನಾವು ಏನ್ ಮಾಡ್ತೀವಿ, APMC ಹೊಡಿತೀವ್ರಿ, ಅಲ್ಲಿ ಟೆಂಡರ್ ಆಗುತ್ತೆ.
ಇಲ್ಲ ಸರ್, ಈಗ ಒಬ್ಬತ್ ನಮಗೆ ಈ ಬೀಜ ಕೊಡತ್ತ ಬರ್ತದನ್ರಿ, ಆತ ಬಂದು ಓನರ್ ಬಂದು ಬೀಜ ಕೊಡ್ತಾನೆ ಸರ್, ಉದ್ರಿ ಬೀಜ ರೀ.
ಹ್ಞೂ ರೀ. ಹ್ಞೂ ಹ್ಞೂ. ಉದ್ರಿ ಬೀಜ ರೀ.
ಆತ ಏನು ಮಾಡ್ತಾನೆ ಸರ್, ಫಿಕ್ಸ್ ರೇಟ್ ರೀ, 11 ರೂಪಾಯಿ ಕೆಜಿ, 11.5 ರೂಪಾಯಿ ಟನ್ ಆತ ತಗಂತಾನೆ ರೀ ಟನ್ನಿಗೆ.
ಹ್ಞೂ. ಒಂದು 11,500 ರೀ, 11,000 ರೀ ಒಂದ್ ಟನ್ ರೀ.
11,000 ಒಂದು ಟನ್ನಿಗೆ ಆತ ಬೀಜ ಕೊಡ್ತಾನೆ ರೀ.
ಅಂದ್ರೆ 11 ರೂಪಾಯಿ ಕೆಜಿ ಹಂಗೆ ಬೀಳತ್ರಿ.
11 ರೂಪಾಯಿ ಕೆಜಿ ಬಿತ್ತು ರೀ, ಕೆಜಿ ಹಂಗೆ ಮಾರಾಟ.
ಅಂದ್ರೆ ನೀವು ಕೆಜಿ ಹಂಗ ಮಾರಾಟ ಮಾಡ್ತೀರಿ.
ಆತ ಏನು ಮಾಡ್ತೀವಿ ನಾವೆಲ್ಲ ಎಲ್ಲ ಬಂದಿಂದ ಬಂದು ನೋಡ್ತೇವೆ ಸರ್.
ಹ್ಮ್ ಹ್ಮ್
ಆತ ಇದು ಬಂದೈತಿ ಇಲ್ಲ, ಬಂದಾಗ ಮುರೀರಪ್ಪ ಅಂತಾನೆ.
ಹ್ಮ್ ಹ್ಮ್ ಹ್ಮ್.
ಬಂದತ್ತಂದ್ರೆ ಬಂದು ಮುರಿದಗಳ ನಿಂಗೆ ಬಂದು ಕುಟ್ರಿ ಹಾಕ್ತೀವಿ ಸರ್.
ಇಲ್ಲಿ ಬಂದ್ ಕೊಟ್ರಿ ಈ ತರ.
ಹಿಂಗೆ ಕುಟ್ರಿ ಹಾಕ್ತೀವಿ ರೀ.
ಅಂದ್ರೆ ಎಲ್ಲಾ ಮುರ್ಕೊಂಬಂದ್ ಒಂದ್ ಹತ್ರ ಹಾಕ್ತಾರೆ.
ಇಲ್ಲಿ ಕುಟ್ರಿ ಹಾಕಿದ್ಮೇಲೆ ಹಿಂಗೆ ಚಾಕಿ ಮಾಡ್ತೀವಿ ಸರ್. ಇದು ಅಂದ್ರೆ ದೊಡ್ಡ ಸಣ್ಣ ಬೇರೆ ತೆಗ್ತೀವಿ ಸರ್.
ಚಾಕಿ ಚಾಕಿ ಅಂದ್ರಲ್ಲ ಏನ್ ಹೇಳ್ರಿ? ಸಣ್ಣ ಅಂದ್ರೆ ಯಾವ ತರ ಸರ್?
ಇಲ್ಲಿ ಇದು ಇಲ್ಲ ನೋಡಿ ಸರ್, ಸಣ್ಣದ ನಮ್ಮ ವೇಸ್ಟ್ ರೀ ಇದು, ದನ ವೇಸ್ಟ್ ಇದು ದನಕ್ಕದು, ದನಕ್ಕೆ.
ಇದು ಸಣ್ಣದನ್ರಿ, ಇಟ್ಕೊಡ್ರಿ ಅಣ್ಣ. ಹಾ, ಇದು ಸಣ್ಣದ್ರಿ, ದನಕ್ರಿ. ಹಾ ಹಾ
ಇವು ದೊಡ್ಡ ಹೊಸ ಆತು ಹೋದ್ಬಿಡ್ತಾನೆ ಸರ್, ಹೌದು ಗಾಡಿ ಹಾಕೊಂಡ್ಬಿಡ್ತಾರೆ.
ದೊಡ್ಡ ಎಲ್ಲ ಅವರು ಅವರು. ಇದೇನ್ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ ಐತೇನ್ರಿ?
ಸೆಕೆಂಡ್ ತೆಗಿತಾರೆ. ಇದು ಸೈಜ್ ಬಂದಕ್ಕ ಎರಡನೇ ಕೊಟ್ಟಿತ್ತು ಒಂದೊಂದು ಹೊಲ ಇದು ಎರಡು.
ಹಾನ್ರಿ. ಇದು ಸೆಕೆಂಡ್ ಕ್ವಾಲಿಟಿ,
ಮೂರನೇದು ಹಿಂಗೆ ಮೂರು.
ಇದು ಮೂರ್ರಿ. ಇದು ಫಸ್ಟ್ ಕ್ವಾಲಿಟಿ ಅನ್ರಿ.
ಇದು ಎರಡನೇದು ರೀ.
ಇದು ಎರಡನೇ ಕ್ವಾಲಿಟಿ ರೀ.
ಹಾಂ, ಅದು ಮೂರನೇದು ರೀ.
ಇಲ್ಲಿ ಒಂದ್ ಐತಲ್ರಿ, ಇದು ಮೂರನೇ ಕ್ವಾಲಿಟಿ
ಇದು ಮೂರನೇ ಕ್ವಾಲಿಟಿ ಸರ್ ಅದು.
ಅಂದ್ರ ಇದ್ರಾಗ ಎರಡು ಕ್ವಾಲಿಟಿ ಮಾರಾಟ ಆಗತ್ರಿ.
ಇವು ಎರಡು ಕ್ವಾಲಿಟಿ ಮಾರಾಟ ರೀ. ಇದೇನು ಸರ, ಇನ್ನು ತುಂಬ್ತೀವಿ ಸರ್ ಅದನ್ನ ಚೀಲಕ್ಕೆ ರೀ.
ಹ್ಮ್ ಹ್ಞೂ ರೀ.
ಚೀಲಕ್ಕೆ ತುಂಬಿ ಹೊಸಪೇಟೆಗೆ ಕಳಿಸ್ರಿ ಮಾರ್ಕೆಟ್ ನಮ್ಮ ಬೇರೆ ಕಳಿಸ್ತಾರೆ.
ಮತ್ ಬೇರೆ ನೀವು ಬೇರೆ ಕಳ್ಸೋದ್ರಿ.
ಇದು 200 250 ರೂಪಾಯಿ ಪ್ಯಾಕೆಟ್ ಆಗುತ್ತೆ ಸರ್.
ಹಾಂ ಹಾಂ ರೀ. 200 250 ರೂಪಾಯಿ.
250 ರೀ.
ಹಾಂ ರೀ.
ಏನು ಆಳಿನ ಖರ್ಚು ಹೊತ್ಕೊಂಡು ಹೋಗುತ್ತೆ ಹೊರಗಲ್ದ ಅಂತಂದು ಕಳಿಸ್ತೀವಿ ಸರ್.
ಹೊರಗಿಲ್ದ ಹಳೆ ಖರ್ಚು. ಹಾಂ ಹಾಂ ರೀ. ಇದು ರೀ ಎರಡನೇದು ಐತಲ್ರಿ ಕ್ವಾಲಿಟಿ, ಎರಡನೇ ಕ್ವಾಲಿಟಿ ಒಂದನೇ ಕ್ವಾಲಿಟಿ ಅವರ ಒಯ್ತಾರ ಅದ ರೇಟ್ಗೆ ಏನ್ ಕಡಿಮೆ ಮಾಡಲ್ಲ, ಸೇಮ್ನಾಗ ಹೋಯ್ತೈತ್ರಿ.
ಇದು ಆತ್ನ ಹೋಯ್ತೇನೆ ಸರ್. ಅದ ರೇಟ್ ರೀ, ಅದ ರೇಟ ರೀ, ಅದ ರೇಟ ರೀ. ನಾ ಕಡಿಮೆ ಮಾಡಲ್ಲ, ಅದ ರೇಟ್ ಕಡಿಮೆ ಮಾಡಲ್ಲ, ಸೇಮ್ ರೇಟ್. ಹ್ಞೂ
ಇದು ಎಷ್ಟು ಟನ್ ಅಂತಂದ್ರಲ್ಲ ನೀವು?
ಬೆಸ್ಟ್ ಚಲೋ ಬಂತು. 5.5 ಟನ್ ಬರ್ತದೆ ಸರ್ ಒಂದು ಎಕರೆ. ನಾವು ಬೆಳವಣಿಗೆ ಬೇಸಿ ಉಪ್ಪು ಹಾಕಿ 5.5 ಟನ್ ಫಿಕ್ಸ್ ರೀ ಅದು ಬೇಸಿ ಬೆಳೆಸಿದ್ರೆ.
ಒಂದ್ ಎಕರೆಕರೆ ಒಂದು ಹಂಗಂದ್ರ ಒಂದ್ 55,000 ಹೌದಲ್ರಿ?
60,000 ತನ ಆಗೈತೆ ರೀ ಸರ್. ಇದು ನಮ್ದು 65,000 ಆಗೈತೆ ರೀ ಸರ್ ಈ ಹೊಲ ಆಗುತ್ತೆ ಬೇಸಿ ಬೆಳವಣಿಗೆ.
65,000 ರೂಪಾಯಿ ಆಗೈತ್ರಿ ಒಂದ್ ಎಕರೆ ರೀ.
ಇದು ಏನಾಗುತ್ತೆ ಸರ್, ರೋಗ ಬರಬಾರ್ದು ಸರ್. ಅದಕ್ಕೆ ಏನು ಮಾಡ್ತೀರಿ, ಸಣ್ಣದ 60 ದಿನದ ಒಂದು ರೋಗ ಬರ್ತದೆ
60 ದಿನಕ್ಕೆ ಬರ್ತಾರ ರೋಗ.
ಅದು ರೋಗ ಬಂತಂದ್ರೆ ಇಳುವರಿ ಭಾಳ.
ಏನ್ರಿ 60 ದಿನಕ್ಕೆ ಬರಂತ ರೋಗ ಯಾವ್ದು?
ಅದು ನೆಟಿ ರೋಗ ರೀ, ಒಣಗಿ ಬಿಡ್ತೈತೆ ತೆನಿ. ಇದು ಗಿಡನ ಒಣಗಿ, ಒಣ ರೀ ಅಂತ ಗಿಡನ ಒಣಗಿ 5 ದಿನ ಅಲ್ಲೇ ತೆನಿ ಆಯ್ತು ಸರ್, ಅವು ಬಂದ್ಬಿಡ್ತು, ಸಣ್ಣ ತೆನಿ ಬರ್ತದೆ, ಒಣರಿ ಬಂದ್ಬಿಡ್ತದೆ.
ಗಿಡ ಗಿಡ ಬರೀ 65 ಹಾನ್ ರೀ.
ಅದು ಬಂತಂದ್ರೆ ಲಾಸ್ ರೀ ಸರ್. ಅದ್ರಾಗ 5 ಟನ್ ಆಗೋದು 1.5 ಟನ್ ಆಗೋದು.
5 ಟನ್ ಆಗಲ್ಲ.
ಆಗೋದು 1.5 ಟನ್ ಒಣಕ್ಕೆ ಅಂತ ಹೋಗ್ಬಿಡ್ತಾರೆ ಅದು. ಹಿಂಗಾಗ ಸರ್.
ಅಂದ್ರೆ ಇದು ಯಾಕಂದ್ರೆ ಹಸಿದ ಕೊಡೋದಲ್ರಿ.
ಹಸಿದ ಕೂಡ ಇನ್ನೂ ದಿವ್ಸ ಇರುತ್ತೆ ಸರ್. ಇನ್ನು 75ಕ್ಕೆ ಬರಾಗ 40-45 ಅಂತ ಬಂದ್ಬಿಡ್ತು ಸರ್ ರೋಗ. ಅದು ಬಂದಾಗ ಮತ್ತೆ ಅದಕ್ಕೆ ಬಂದ್ಬಿಡ್ತಾರೆ.
ಬರೀ 40-45 ದಿನಕ್ಕೆ. ಈ ಬೇರೆ ಮೆಕ್ಕೆಜೋಳಕ್ಕೆ ಈ ರೋಗ ಬರಲ್ಲ,
ಅದಕ್ಕೆ ಕಡಿಮೆ ಸರ್, ಅದು ಅದಕ್ಕೆ ಕಡಿಮೆ ರೀ, ಬರೋದು ಭಾಳ ಕಡಿಮೆ.
ಅದು ಕಡಿಮೆ ಆಗತ್ತೆ.
ಇದಕ್ಕೆ ಬರೋದು ಜಾಸ್ತಿ, ಇದಕ್ಕೆ ಜಾಸ್ತಿ, ಅದಕ್ಕೆ ಬರಲ್ಲ ರೀ ಅದು.
ಇದಕ್ ಬರೋದ್ ಜಾಸ್ತಿ ಅಂತಾರ. ಅದು ಒಂದು ರೋಗ ಬರಲಿಲ್ಲ ಅಂದ್ರೆ ನಿಮಗ ದೊಡ್ಡ ಲಾಭ ಅಂತಾರ.
ದೊಡ್ಡ ಲಾಭ ರೀ, ದೊಡ್ಡ ಲಾಭ. 60-65 ಸಾವಿರ ಎಕರೆ ಫಿಕ್ಸ್ ರೀ ಅದು.
ಎಕರೆಕ್ 60.
60-65 ಸಾವಿರ ಚಲೋ ಬಂತಂದ್ರೆ.
ಹ್ಞೂ.
ಲಾಸ್ಟ್ ಏನೇ ಇಲ್ಲಪ್ಪ ನಮಗೆ ಕಡಿಮೆ ಅಂದ್ರೆ 40-48 ಸಾವಿರ ಅಂತ ಮಾಮೂಲಿ.
ಮಾಮೂಲಿ ಒಟ್ಟ ಏನೇನ ಲಾಸ್ ಇಲ್ಲ ಅಂದ್ರೆ
ಅಂದ್ರೆ 40-48 ಸಾವಿರ ಎಕರೆ.
ಎಕರೆ ಎಕರೆ ಎಂತ ಅಂದ್ರೆ 50,000 ಸಿಕ್ಕೇ ಸಿಗುತ್ತಲ್ರಿ.
ಎಕರೆ 50,000 ಸಿಗ್ತದೆ.
ಇದು ಎಷ್ಟ್ ಎಕರೆ ಅದಲ್ರಿ ಮುರ್ಕೊಂಬಂದಕ್ಕೆ?
ಇದು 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 1.5 ಕೆಜಿ ಸರ್.
ಇದು 1.5 ರೀ.
1.5 ಕೆಜಿ ಸರ್. ಇದು ನನ್ನ ಊರಿದ್ರಿ ಸರ್.
1.5 ಕೆಜಿ ಬೀಜ ಊರಿದ್ರಿ.
ಇದು
1.5 ಕೆಜಿ ಅಂದ್ರೆ ಎಷ್ಟ್ ಎಕರೆ ಕಾಯತ್ರಿ?
ಇದು ಒಂದು 3 ಪಾವ್ ರೀ. ಎಕರೆಕ 30 ಗುಂಟೆ ರೀ ಇದು.
30 ಗುಂಟೆ ಅದ್ರಿ.
ಇದು ನನ್ನ ಅಂದಾಜು ಇದು 4 ಟನ್ ಆಗುತ್ತೆ ನೋಡಿ ಸರ್.
4 ಟನ್ ರೀ. 4 ಟನ್ ಅಂದ್ರ
13,000 ಒಂದೇ ಈಗ ಇರೋದಕ್ಕೆ 13,000 ರೀ.
ಈಗ ರೇಟ್ ರೀ 13 ರೂಪಾಯಿ. ಈಗ ಒಂದ್ ನೀವು ಅವಾಗ್ಲೇ ಒಂದ್ ಏನಂದ್ರಿ 11 ರೂಪಾಯಿ ಅಂದ್ರೆ ಫಿಕ್ಸ್, ಅದಕ್ಕಿಂತ ಕಡಿಮೆ ಹೋಗಲ್ಲ.
ಅಂದ್ರೆ ಅದು ಫಿಕ್ಸ್ ರೇಟ್ ಸರ್, ಹಂಗಲ್ರಿ. ಆತ್ ಬೀಜ ಕೊಟ್ರೆ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾನೆ. ನಾವು ರೇಟ್ ಆತ್ 20 ರೂಪಾಯಿ ತಗಂದ್ರೆ 11 ರೂಪಾಯಿ ಹಾಕಿ ಕೊಡ್ತಾನೆ ರೀ ಆತ. ಇದು ಏನ್ರ ರೋಗ ಕೊಟ್ಟಾರ್ರಿ ಅವ್ರು.
ಇದು ರೋಕ್ ರೀ, ಇದ
ರೊಕ್ಕ ಕೊಟ್ಟ ಕರಿದು 2300 ರೂಪಾಯಿ ಒಂದು ಕೆಜಿ ರೀ ರೋಕ ಕೊಡೋದನ್ನು ರೋಕ.
ಬೀಜ ತಗೊಳೋಗುನು ರೋಕ್ ರೀ, ಕೊಡುವಾಗ ರೋಕ್ ರೀ.
ನಾವು ಉದ್ರಿ ತಗಂದ್ರೆ ಸರ್ ಆತ 11 ರೂಪಾಯಿ, ಆತ 20 ರೂಪಾಯಿ ಮರಿಕೇನಲ್ಲ ಆತ, ನಮ್ಗೆ ಹಾಕೋದು 11 ರೂಪಾಯಿನ ರೀ.
ಓ ಅಂದ್ರ ಮೊದ್ಲೇ ನಿಮ್ದು
ಹಿಂಗ್ರಿ ಉದ್ರಿ ಬೀಜ ಅಂದ್ರೆ ನಾವು ಪೀಕ್ ಬಂದಿನ ಬೀಜದ ರೊಕ್ಕ ಮುರ್ಕಂತನ್ರಿ.
ಎಲ್ಲಾದ್ರಿ ನಿಮ್ ಗೊಬ್ಬರ ಬಂತು ಎಲ್ಲಾ ಬಂತು ಅಲ್ಲಿ.
ನಾವು ಗೊಬ್ಬರ ನಾವ ತಗನ ಸರ್, ಬೀಜ ಒಂದು ಉದ್ರಿ ರೀ ಅದು.
ಬೀಜ ಒಂದ್ ಅಷ್ಟ
ಪೀಕ್ ಬಂದ್ಮೇಲೆ ಆ ಬೀಜದ ರೊಕ್ಕ 2300 ಮುರ್ಕಂತನ್ರಿ ಅದು.
2300 ಮುರ್ಕೊಂತ.
ಆತ್ ಮುರ್ಕಂತನ್ರಿ.
ಹಿಂಗಾಗಿ ಅದು ಅವ್ರದ್ದು ಕಡಿಮೆ ಆಗತ್ರಿ.
ಕಡಿಮೆ ನಾವು ತಗಂತೀವಿ ಸರ್, ತಗಂದು
ನೀವು ಓಪನ್ ಏರ ಕೊಟ್ರ 13 ರೂಪಾಯಿ. ಈಗ ಮೊನ್ನೆ ನಮ್ಮ ರೈತರೊಬ್ರು ಅಂದ್ರೆ ಏನಂದ್ರೆ ಅಂದ್ರೆ 23 ರೂಪಾಯಿ ಕೊಟ್ವಿ ಅಂದ್ರ.
ಅದು ಮಾರ್ಕೆಟ್ ಮೊನ್ನೆ ಇತ್ತು ಸರ್ 23 ರೂಪಾಯಿ ಮಾರೇ ಸರ್ ಮೊನ್ನೆ ಮೊನ್ನೆ ಒಂದು
ಅಂದ್ರ ನೀವು ಒಂದು ಟನ್ 23,000 ನೀವೇನಾರು ಈಗ 5 ಟನ್ ಅಂತೀರಲ್ಲ, 5 ಟನ್ ಬಂದ್ರ 1 ಲಕ್ಷ ರೂಪಾಯಿ ಒಂದ್ ಎಕರೆಕ.
3,000 ಆತ. ಈ ರೊಕ್ಕದ ದೊಡ್ಡ ರೊಕ್ಕ ರೀ, 1 ಲಕ್ಷ ರೂಪಾಯಿ ಆಗತ್ತೆ ಸರ್. ಆಗೈತೆ ನಮ್ಮ ಮಳಿದ್ರ ಆಗೈತೆ. ಈಗ ಈ ಮಾರ್ಕೆಟ್ ಬಿದ್ದು ಬಿಡುತ್ತೆ ಸರ್. ಈಗ ಬಿದ್ದು 7 ರೂಪಾಯಿ ಈಗ 13ಕ್ಕೆ ಬಂದೈತೆ ಸರ್.
ಇದು ಎಲ್ಲಿ ಹೋಗುತ್ತೆ ಮಾರ್ಕೆಟ್ ಅಂದ್ರಲ್ಲ?
ಇದು ಅಯ್ಯೋ ದೂರ ದೂರ ಬೆಳಗಾವು, ಬೆಂಗಳೂರು, ಶಿವಮೊಗ್ಗ, ಆಂಧ್ರ ಹಿಂಗೆ ಹೋಗಿ ಕಳಿಸ್ತಾನೆ ಸರ್.
ಹ್ಞೂ ಹ್ಞೂ ರೀ ಹ್ಞೂ ರೀ
ಅದು ಲಾರಿ ಲೋಡ್ ಮಾಡಿರ್ತಾನೆ. ಈಗ ನಮ್ಮ ಇದನ್ನ ತುಂಬ್ತಾರ, ಗಾಡಿ ಹಾಕಿಬಿಡ್ತಾರೆ. ಎ ಬ್ರಿಡ್ಜ ಕಾಟ ಮಾಡಿಸ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ. ಈ ವೇ ಬ್ರಿಡ್ಜ್ ಕಾಟದಾಗ ನಿಮಗೆ ತೂಕ ಗೊತ್ತಾಯ್ತು ಎಷ್ಟು ಟನ್ ಐತೆ ಅಂತೇಳಿ.
ಎ ಬ್ರಿಡ್ಜ ಕಾಟ ಗೊತ್ತಾಗ್ಬಿಡ್ತಾರೆ, ಇಷ್ಟು ಟನ್ ಆಗಿ ಗೊತ್ತಾಗ್ಬಿಡ್ತಾರೆ. ಎ ಬ್ರಿಡ್ಜ ಗಾಡಿಗೆ ತೂಕ ಹಾಕಿಬಿಡ್ತಾನೆ ನಾನು.
ಹ್ಞೂ ಹ್ಞೂ ರೀ. ಯಾವ ಥರ ಪೇಮೆಂಟ್ ರೀ ನಿಮ್ಗೆ? ಪೇಮೆಂಟ್ ಹೆಂಗೆ ರೀ?
ಪೇಮೆಂಟ್ 15 ದಿನ ಹೇಳ್ತಾನೆ ಸರ್.
15 ದಿನ ರೀ.
15 ದಿನ ಟೈಮ್ ಕೊಡ್ತಾನೆ.
ಹ್ಞೂ
15 ದಿನಕ್ಕೆ ಬಂದ್ರೆ ನಮ್ಮ ಮನೆಗೆ ಬಂದು ಲೆಕ್ಕ ಮಾಡಿ ದುಡ್ಡು ಕೊಟ್ಟು ಹೋಗ್ತಾನೆ, ಕೊಟ್ಟು ಹೋಗ್ತಾನೆ.
ಹ್ಞೂ ರೀ. ದುಡ್ಡು ಕೊಟ್ಟು ಕೊಟ್ಟು ಹೋಗ್ಬಿಡ್ತಾರೆ. ಇದು ನೀವು ಎಷ್ಟು ವರ್ಷದಿಂದ ಈ ಥರ ಇವನ್ನ ಹಾಕೊಂಡ್ರಿ?
3 ವರ್ಷ ಆಯ್ತು ಸರ್ ನಾವು ಮಾಡಕ್.
3 ವರ್ಷ ಆತ್ರಿ.
ಅಜ್ಜಾರ, ಈಗ ನೀವು ಬೇರೆ ಮೆಕ್ಕೆಜೋಳ ಹಾಕಲ್ಲ ಈಗ ಪಾಪ್ಕಾರ್ನ್?
ಇಲ್ರಿ, ಅದು ಈಗ ಯಾಕಂದ್ ಸರ್ ಆಳಿಂದ ಒಂದು ಅಭಾವ ಐತಿ ಸರ್.
ಅಥವಾ ಕಾಮನ್ ಆಗಿರೋ ಮೆಕ್ಕೆಜೋಳ? ಹಾ ಹಾ
ಆಳಿಂದ ಅಭಾವ ಇದಕ್ಕೆ 4 ತಿಂಗಳಿಗೆ ಬರ್ತ ಸರ್. ಆಳು ಕೊಯ್ಯಲೆ, ಮುರಿಯಲೆ, ಒಣಸಲೆ.
ಹಾನ್ರಿ.
ಆಳಿಂದು ಭಾಳ ಪ್ರಾಬ್ಲಮ್ ಐತಿ.
ಹಾ ಹಾನ್ರಿ.
ಅದಕ್ಕೆ ಮತ್ತೆ ತೆನಿ ಮುರಿಬೇಕು, ಜೀನ್ ಹಾಕ್ಸ್ಬೇಕು, ಮತ್ತೆ ಒಣಗಿಸ್ಬೇಕು, ಮತ್ತೆ ಮಾರ್ಕೆಟ್ ಕಳಿಸ್ಬೇಕು.
ಹ್ಞೂ
ರಾಮಾಯಣ ಐತಿ ಸರ್ ಅದು.
ಹ್ಮ್ ಹ್ಮ್.
ಇದು ಏನಾಗುತ್ತೆ, 2.5 ತಿಂಗಳು ಬಂದ್ಬಿಡ್ತ್ರಿ.
2.5 ತಿಂಗಳು.
ಮಳೆಯಾರಾಗ್ಲಿ ಚಳಿಯಾರಾಗ್ಲಿ ಇದು ಮೂರು ದುಂಡ್ಗೆ ಹಾಕ್ಬಿಟ್ರೆ ಆ ತುಂಬ್ಕೊಂಡ್ ಬಿಡ್ತಾರೆ.
ಹ್ಞೂ ಹ್ಞೂ ರೀ. ಹ್ಞೂ.
ಮಳೆ ಎತ್ತ ನಮ್ ತ್ರಾಸಿಲ್ಲ ಸರ್, ಅದು ತ್ರಾಸ ಆಗುತ್ತೆ ಸರ್ ಆಳಿಂದ.
ಹ್ಮ್ ಹ್ಮ್. ಅದು ತ್ರಾಸ.
ಅದು ಮತ್ತೆ ಒಣಸಿ ಒಣಸಿ ಮಾರ್ಕೆಟ್ ಅಂತ ತ್ರಾಸ ಆಗುತ್ತೆ. ಆಳಿಂದ ಒಂದು ಪ್ರಾಬ್ಲಮ್. ಇದು 3 ವರ್ಷದ ಇವನ ಮಾಡ್ತೀವಿ ಸರ್.
ಇವನ ಮಾಡ್ತಾರೆ. ಈಗ ನಿಮಗ ಅದಕ್ಕಿಂತ ಮುಂಚೆ ಏನಾಗ್ತಿದ್ರೆ ಈ 3 ವರ್ಷದಿಂದ?
ಅದಕ್ಕಿಂತ ಮುಂಚೆ ಇವನ್ನ ಹಾಕ್ತೀವಿ ಸರ್. ಇವೇನು ಅಂಗಡಿ ಗೋಡೆಗೆ ಮೆಕ್ಕೆಜೋಳ. ಅದು 2 ಎಕರೆ ಎಲ್ಲ ಮೂರು ತೆಗೆದ್ರಿ ಬರೀ 20,000 ಸರ್.
ಹಾ.
2 ಎಕರೆ ನಾನು ಮೆಕ್ಕೆಜೋಳ ಮಾಡಿದ್ದೆ ಸರ್.
ಹಾನ್.
ಅದು ನಾವು ಅಂಗಡಿ ಗೋಡೆ ಅದು ಜೀನ್ ಹಾಕಿದ್ದು, ಒಣಸಿದ್ದು, ತೆನಿ ಮುರಿದದ್ದು ಎಲ್ಲ ಲೆಕ್ಕ ಮಾಡಿದ್ರೆ 2 ಎಕರೆ ನನಗೆ ಉಳ್ದದ್ದು 20,000.
ಹಾನ್. ಹಾ. ಅಂದ್ರ ಅದು ಮತ್ತೆ ನೀವು 4 ತಿಂಗಳವರೆಗೆ ತಡ್ಕೋಬೇಕು.
4 ತಿಂಗಳ ತನಕ. ಅದಕ್ಕಿಂತ ವ್ಯತ್ಯಾಸ ಅದಕ್ಕೆ ಇವನ್ 2.5 ತಿಂಗಳು ಬಂದ್ಬಿಡುದು.
ಇದಾದ್ರ 2 ತಿಂಗಳದಾಗ.
ಹೋದ್ ಬಿಡೋದ ರೂಟ್ ತೆನಿ ಸೊಪ್ಪಿನ ಹಿಂಗ್ ರೂಟ್ ಹೊಡೆದು ಸರ್, ಅದ ಸತ್ತು ಹೋಗತ್ರಿ ಭೂಮಿ.
ಹಾನ್. ಹಾನ್. ಹ್ಮ್ ಹ್ಮ್ ಹ್ಮ್.
ತೆನಿ ಮುರ್ಕಂದ್ಗಳ ಹಚ್ಚಗಿರ್ತಲ್ಲ ಸರ್, ಅದನ್ನ ರೂಟ್ ಹೊಡೆದ್ಬಿಡ್ತಾರೆ ಆಗ.
ಹಾನ್ ಹಾನ್. ಹಾನ್.
ಅದು ಈಗ ತೆನಿ ಮುರ್ಕಂದ್ರೆ ಹಸಿರ್ದ ರೂಟ್ ಹೊಡೆದ್ಬಿಡ್ತಾರೆ. ಅದ ಹಸಿದ ರೂಟ್ ಅದು ಒಯ್ತಾರೆ ಸರ್.
ಹಸಿದ ರೂಟ್. ಆಮೇಲೆ ಹಸಿದ ಮೇವನ್ನ ನಿಮ್ಗೆ ದನಕ್ಕ?
ಯಾವ್ದು ಇವ್ರು ಬರ್ತಾರೆ ಸರ್, ಯಾರು ಗೋಶಾಲೆಯವ್ರು ಬರ್ತಾರೆ.
ಗೋಶಾಲೆ ಅದ ಹೆಂಗ ಚೀಲ ಕೊಡು?
ಅದು ಹೆಂಗಂದ್ರೆ ಅವರು 2.5 ರೂಪಾಯಿ ರೇಟ್ ಬಂದು ಒಯ್ತಾರೆ, 2.5 ರೂಪಾಯಿ ಕೆಜಿ ಹಂಗೆ ಒಯ್ತಾರೆ ಅವ್ರು.
ಕೆಜಿ ರೀ?
ಜಗ್ಗಿ ಸಿಗಲ್ಲ ಅಂದ್ರೆ ಬರ್ತಾರೆ ಸರ್, ಇಲ್ಲಾಂದ್ರೆ ಹಂಗ ಫ್ರೀ ಕೊಟ್ಬಿಡಿ ಸರ್, ಅದು ಒಯ್ರಪ್ಪ ಅಂತಂದು ಅವ್ರಿಗೆ ಹಂಗ ಒಯ್ರಪ್ಪ ಅಂತಂದು ಗೋಶಾಲೆಗೆ ಒಯ್ತಾರೆ ಸರ್ ಅದು.
ಹ್ಮ್. ಓ, ಅವ್ರಿಗೆ ಕೊಟ್ಬಿಡತ್ತೆ. ಹ್ಮ್ ಹ್ಮ್.
ಇಲ್ಲ ನಾನು ಆಳಿಂದ ರೇಟ್ ಕೂಲಿ ಕೊಡು ಅಂದ್ರೆ ಒಬ್ಬೊಬ್ರು ಕೊಡ್ತಾರೆ ಸರ್. ಆಳಿಂದ 8 ಆಳು ಮುರಿದ್ರಿ ಸರ್, 8 ಆಳಿಗೆ 1600 ರೂಪಾಯಿ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕೂಲಿ ಆಳಿಂದ ಕೊಟ್ಟು ಹೋಗ್ತಾರೆ ಅವ್ರು.
ಕೂಲಿ ಆಳಿಂದ ಕಡಿಮೆ ಮಾಡ್ತಾರ, ಒಟ್ಟು ಮೇವು ಕೂಲಿ ಆಳಿಂದ ಕಡಿಮೆ ಮಾಡ್ತಾರ.
ಆ ರೊಟ್ಟಿ ಕಟ್ ಮಾಡ್ತಾರೆ. ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಏ ಮರ ಜಗ್ಗಿ ಅದಾವ ಅಂದ್ರೆ ಬಾಯಪ್ಪ ನಮ್ಮ ಸಪ್ಪಿಗೆ ಬಾ ಹೊಲ ಖಾಲಿ ಸಾಕಂತ ಹಂಗನ ಅಂತೀವಿ ಸರ್.
ಈಗ ಅದ ಮೇವನ್ನ ಆ ತರ ಕೊಟ್ಬಿಡ್ತೀರಿ.
ಹ್ಞೂ ಕೊಡ್ತಾರೆ.
ಹ್ಮ್ ಹ್ಮ್. ಈಗ ಇವನ್ನ ತೂಕ ವೇ ಬ್ರಿಡ್ಜರ್.
ಈಗ ಲಾರಿ ಬಂದ್ಗಳ ಕಾಟ ಹಾಕ್ತ ಸರ್. ಅದು ತುಂಬಿ ಅದ್ರ ಗಾಡ್ಯಾಗ ಹೋದ್ಬಿಡ್ತಾರೆ ಲೇಬರ್.
ಹ್ಮ್ ಹ್ಮ್ ಹ್ಮ್.
ಅದನ್ನ ಹೋಗಿ ಏಬ್ರಿಜಕ್ಕೆ ಹಾಕಿದ್ರೆ ಅದು ತೂಕ ತೋರಿಸ್ಬಿಡ್ತಾರೆ. ಆ ಗಾಡಿದ ಎಷ್ಟು ತೆಗ್ಯದ ಉಳ್ದ ನಮ್ಗೆ ಏಬ್ರಿಜ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್. ವೇ ಬ್ರಿಡ್ಜ್ ಮಾಡ್ಬಿಡ್ತಾರ.
ಹ್ಞೂ ಹ್ಞೂ
ಈಗ ಬೇರೆ ರೈತರಿಗೆ ರೀ, ಈಗ ಬೇರೆ ರೈತರಿಗೆ ರೀ, ನೀವು ಯಾವ ತರ ಹೇಳ್ತೀರಿ?
ಹ್ಞೂ ಹ್ಞೂ
ಈಗ ನೀವು ಮೊದ್ಲ ಆ ಬೆಳೆನ ಬೆಳೆದ್ರಿ, ಈಗ SWEETCORN ಬೆಳೆಯಕತ್ತೀರಿ.
ಹ್ಞೂ ನಾವು ಹೇಳಿದ್ರೆ ನಮ್ಗೆ ಸ್ವಲ್ಪ ಒಳ್ಳೇದಕ್ಕೆ SWEETCORN ಊರ್ರಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಊರ್ರಪ್ಪ ನಿಮ್ ಗುಣ ಆಗೈತೆ ಅಂತ ಹೇಳ್ತೀವಿ ಸರ್. ಈಗ ಅದನ್ನ ಊರ್ತಾರೆ ಎಲ್ಲ ನಮ್ಮಲ್ಲಿ ಅವನ್ನ ಜಾಸ್ತಿ ನಮ್ಮೂರ SWEETCORN ಜಾಸ್ತಿ ಆಗುತ್ತೆ.
ನಿಮ್ಮಲ್ಲೇ ನಿಮ್ಮೂರಾಗೆಲ್ಲ SWEETCORN ಹ್ಮ್. ಇವು ನಿಮ್ಮಲ್ಲಿ ಖರೀದಿ ಮಾಡೋರು ನಿಮ್ಮಲ್ಲಿಗೆ ಬಂದ್ಬಿಡ್ತಾರ.
ಈಗ ನೋಡಿ ಸರ್, ಈ ಊರ್ಯಾರ ಇವ್ರ ಓಸ್ 3 ಎಕರೆ 4 ಎಕರೆ ಊರ್ಯಾರ ಮಳೆ ಹೋಗ್ಬಿಡ್ತೀವಿ.
ಹ್ಮ್. ಓ ಓ, ಅಲ್ಲ, ಒಂದೊಂದ್ ಸರಿ ಹಿಂಗಾಗತ್ತಾರೆ.
ಓಸ್ ಒಣಗಿ ನೋಡಿ ಸರ್, ಲಾಸ್ ಹಿಂಗಾಗುತ್ತೆ ರೀ. ಮಳಿದೆ ಒಂದು ಆಟ ಹೇಳಕ್ಕಾಗಲ್ಲ.
ಹ್ಮ್
ಏನೋ ಇದು ಒಂದು 2 ಎಕರೆ 2 ಎಕರೆ ನೀರಿನ ಕಟ್ಕೊಂಡು ಬಸ್ಕೊಂಡು 2.5 ತಿಂಗಳ ಬಂದ್ಬಿಡ್ತು ಸರ್ ಇದು.
ಹ್ಮ್ ಹ್ಮ್.
ಒಂದು 3-4 ನೀರು ಕಟ್ರೆ ಬಂದ್ಬಿಡ್ತು.
ಹ್ಮ್.
ಅದು 4 ತಿಂಗಳ ನೀರು ಸಣ್ಣ ಆಗ್ಬಿಟ್ರೆ ಅದು ಹೋಗುತ್ತೆ, ಅದು ಒಣಗಿ ಹೋಗುತ್ತೆ. ಇದು 2.5 ತಿಂಗಳ ಬಂದ್ಬಿಡ್ತು.
2.5 ತಿಂಗಳ ಬಂದ್ಬಿಡುತ್ತೆ, ಒಂದು ಒಳ್ಳೆ ಲಾಭ ಆಗ್ಬಿಡುತ್ತೆ.
ನಮಗೆ ಲಾಭ ಆಟ ನೀರು ಹಾಂ ಎಂತ ಇಲ್ಲ ಅಂದ್ರೆ 40-48 ಸಾವಿರ ರೂಪಾಯಿ ಲಾಭ ಸಿಗ್ತದೆ.
ಅಂತಂದ್ರೆ ಒಂದು 50,000 ಲಾಭ ತಗೊಂಡ್ ಇದ್ದೇ ಇರುತ್ತೆ.
ಸಿಗ್ತದೆ ಇಷ್ಟ ರೀ ಇದು.
ನೋಡ್ರಿ ಸ್ನೇಹಿತರೆ, ನಾನು ಸರಣಿ ವಿಡಿಯೋ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಇವತ್ತು ಒಂದು ವಿಶೇಷ ವಿಡಿಯೋ ಅಂತ ನಿಮ್ಗೆ ಹೇಳ್ಬೋದು. ಇದು ಮೆಕ್ಕೆಜೋಳನ, ಆದ್ರೆ ಇದು ಹಸಿ ಮೆಕ್ಕೆಜೋಳ. ನಾವು ಏನ್ ಅನ್ಕೊಂಡ್ವಿ, ಮಾರ್ಕೆಟ್ನಲ್ಲಿ ನಮ್ಮ ಕಾಮನ್ ಆಗಿ ಬೆಳೆದಂತ ಮೆಕ್ಕೆಜೋಳಗಳನ್ನ ನಾವು ಅಲ್ಲಿ ನಮ್ಗ ಕೊಡ್ತಾರ ಅಂತ ನಾವು ಅನ್ಕೊಂಡಿದ್ವಿ. ಎಲ್ಲೋ ಬಂಡಿ ದೆಬ್ಬಲ್ಲಿ ಎಲ್ಲೆಲ್ಲ ಸುಟ್ಟು ಕೊಡಲ್ಲಿ. ಆ ಮೆಕ್ಕೆಜೋಳ ಬೇರೆ, ಈ ಮೆಕ್ಕೆಜೋಳ ಬೇರೆ. ಇದು ಸ್ವೀಟ್ ಕಾರ್ನ್, ಇನ್ನೊಂದು ಪಾಪ್ಕಾರ್ನ್. ಅದು ಪಾಪ್ಕಾರ್ನ್ ಅಂಕರ್ ನಿಮ್ಗೆ ಸಾಕಷ್ಟು ವಿಡಿಯೋಗಳು ನಾನು ನಿಮ್ಗೆ ಅಲ್ಲೇ ಕೊಟ್ಟಿನಿ. ಅದೇ ರೀತಿಯಾಗಿ ಮತ್ತೆ ನಮ್ಮ ಮೆಕ್ಕೆಜೋಳ ಬೆಳೆಯನ್ನು ಅದರಲ್ಲಿ ಬರುವಂಥ ರೋಗ ಬಾಧೆ ಮತ್ತು ಅದನ್ನ ಯಾವ ಥರ ಇದು ಮಾಡ್ಬೇಕಂತ ಹೇಳೀನಿ. ಈಗ ನಮ್ಮ ರೈತರು ಇದರ ಸಾಲಿನ ಸಾಲು, ಬೀಜ, ಅವುಗಳ ಮಾಹಿತಿನ ಸಂಪೂರ್ಣ ನಿಮ್ಗೆ ಕೊಟ್ಟಾರ. ಇದರ ಮಾರ್ಕೆಟ್ನ ಅವ್ರು ಹೇಳಿದ್ರು. ಅವರು ಇನ್ನೊಂದು ವಿಡಿಯೋದಲ್ಲಿ ನಾನು ಇವರ ಮಾರ್ಕೆಟ್ ಯಾರು ಹೆಂಗೆ ಖರೀದಿ ಮಾಡ್ತಾರ, ಒಂದು ಬೀಜ ಎಲ್ಲಿ ಸಿಗ್ತಾವಂತ ಅವ್ರ ಜೊತೆಗೆ ಮಾತಾಡೋಣ. ಈ ಮಾಹಿತಿ ತಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ನಮಸ್ಕಾರ ಸರ್.
ನಮಸ್ಕಾರ.